ಕಾಲ್ ಮುಗಿತೀನಿ, ಈಗ ನನ್ನ ಮರ್ಯಾದೆ ಹೊಕ್ಕೈತಿ, ನನ್ನ ಮರ್ಯಾದೆ ಹೊಕ್ಕೈತಿ.
ಅಡ್ಗಿ ಮಾಡಕ್ ಆಗಂಗಿಲ್ಲ ನನಗ. ನನಗ ಅಡ್ಗಿ ಮಾಡಕ್ ಆಗಂಗಿಲ್ಲ.
ನಿನ್ನ ಕಾಲ್ ಮುಗಿತೀನಿ, ಮರ್ಯಾದೆ ಹೊಕ್ಕೈತಿ.
ನನಗ ಅಡ್ಗಿ ಮಾಡಕ್ ಆಗಂಗಿಲ್ರಿ.
ಚಾರ ಮಾಡ್ಕೊಡ.
ಚಾಲ ಮಾಡ್ತೀನಿ ಹೋರಿ, ಮಾಡ್ತೀನಿ ಹೋರಿ.
ಮಾಡ. ಆ ಯಪ್ಪ, ಯಾಪ್ರಿ ಕೊಟ್ಲ. ಗಂಡಗ್ ಹೊಳ್ಳಿ ಹೊಳ್ಳಿ ಮಾತಾಡ್ತಾರ, ಗೊತ್ತಾಗುದಿಲ್ಲ. ಹೆಂಡತಿ ಆದ ಗಂಡಗ್ ಹೆಂಗ್ ಮಾತಾಡ್ಬೇಕಂತ ಗೊತ್ತಾಗುದಿಲ್ಲ ನಿನಗ? ಹೊಟ್ಟೆ ಅನ್ನ ತಿಂತಿದ್ರಿ.
ಎದಕ್ಲೆ ಏನಾತ? ಎದಕ್ ಹೊಡ್ದಿ?
ಹಾ ನೋಡ್ಲಿ, ಹೊಳ್ಳೊಳ್ಳಿ ಮಾತಾಡ್ತಾವ ನೋಡ. ಹಾ, ಗಂಡಗ್ ಹಿಂಗ್ ಮಾತಾಡ್ತಾರ ಹೊಳ್ಳೊಳ್ಳಿ. ಕೊಟ್ಟೆನೆ ಯಾರ ನಾಲ್ಕು ಪುರ್ಮಾಶಿ ದಪ್ಪ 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 ಕೊಟ್ಟೆ ನೋಡ.
ಹೆಂಡತಿಗೆ ಹೊಡಿಬಾರ್ದಲೇ.
ಹಾ.
ಸುಮ್ಕುದಾರ್ಲಿ, ನನ್ನ ಹೆಂಡ್ತಿಗ್ ನಾ ಹೊಡೆದಲ್ಲಿ, ನನ್ನ ಹೆಂಡ್ತಿಗ್ ನಾ ಹೊಡಿತೇನೆ ಬಿಡ್ತೇನೆ, ನೀವ್ಯಾರ್ಲಿ ಹೇಳೋರ? ಸುಮ್ಕುದಾರ್ರಿ. ಎಟ್ಟ ಊಟ ಮಾಡಕ್ ಬಂದ್ರಿಲ್ಲೋ? ಊಟ ಮಾಡಿ ನಿಮ್ ಏನ್ ಕೆಲ್ಸ, ಹೋಗ್ಬಿಡುದು ಅಟ್ಟೆ.
ಅಲ್ಲಿ ನಿಂದ ಸೌಂಡ್ ಬರಾಕತ್ತಿತ್ತಲ್ಲ ಅಲ್ಲಿ.
ಹೌದ್ಲೇ, ನನಗೂ ಕೇಳ್ಸೈತಿ.
ಹಾ.
ಆದ್ರೂ ಸ್ಟ್ರಿಕ್ ಅದ ನಾವು.
ನಾ ಹಂಗಲೇ, ನಾ ಹಂಗ ಹೊಡ್ಯಾಕತ್ತೆ ಅಂದ್ರ ಆವಾಜ್ ಮಾಡ್ಕೊಂಡ ಹೊಡಿತೇನ ನಾ. ಬ್ಯಾರೆದವ್ರಿಗೆ ಹೆಂಗ ಅನಸ್ತೈತೆ ಹೇಳದ, ನನಗ ಹೊಡ್ಯಾಕತ್ತಾರೇನ ಅನಸ್ತೈತ ಅದ. ಆದ್ರ ನಾ ಆವಾಜ್ ಮಾಡ್ಕೊಂಡು ಹೊಡಿತೇನೆ ಹಂಗ.
ಹಂಗ ಹೊಡಿಬಾರ್ದಲ್ಲಿ.
ತಿಳಿಸಿ ಹೇಳಿ ಅರ್ಥ ಮಾಡ್ಕೋತಾರ ಅವರು.
ಹಾ.
ಭಾಳ ಸ್ಟ್ರಿಕ್ ಅದೇನ, ನಂಗ ಆಗುದಿಲ್ಲ. ನನ್ಗೆ ಒಳ್ಳೊಳ್ಳೆ ಮಾತಾಡಿದ್ರ ಆಗುದಿಲ್ಲಪ್ಪ, ನನಗ ಆಗುದಿಲ್ಲ, ಹೊಡೆದ ಬಿಡವನ.
ಹೊಡೆದೇ ಬಿಡ ಅವನು.
ಹಾ, ಈಗ ಫಸ್ಟ್ ಚಾ ತರ್ತಾಳ, ಚಾ ಕುಡಿಯೋನು, ಆಮೇಲೆ ಏನಾರ ಅಡಿಗೆ ಮಾಡ್ತಾಳ,
ಹಾ
ಹಾ.
ಹಾ,
ತಿಂದ ಹೋಗುವಂತ್ರಿ. ಹಾ,
ಹಾ.
ಆಯ್ತು.
ಚಾ ಕೊಡಾಕತ್ತೆ ನಿಮ್ಮವನೇ.
ಚಾ ತಗೋ ಬಾ ಇಲ್ಲಿ.
ಏನ್ಲೇ ಶಂಕ್ರ, ವೈನಿ ಏಕ್ ವಚನ ಮಾತಾಡತ್ತಾಳಲ್ಲ ನಿನ್ಗ?
ಮರ್ಯಾದಿನ ಕೊಡಾಕತ್ತಿಲ್ಲ ನೋಡಿಕ್ಕಿ. ಚಾ ತಗೋಬಾ ಅಂತ ಬಿಡುದಿಲ್ಲಕ್ಕಿಗೆ, ಚಾ ತಗೋಬಾ ಅಂತ
ದೋಸ್ತ ಹೋದ್ರಲ್ಲೇ ವೈನಿ.
ಬಿಡುದಿಲ್ಲಿಕ್ಕಿಗೆ. ಏಕ್ ವಚನ ಮಾತಾಡಕತ್ತ ಅಲ್ಲಿಕ್ಕಿ, ಗಂಡಗೆ ಹಿಂಗ್ ಮಾತಾಡ್ತಾರೆ ಯಾರ? ಸತ್ತ ಬಿಟ್ಲಿಕ್ಕಿ ನನ್ ಕೈಯಾಗೀಗ. ಚಾ ಆತೇನ?
ಆಗೈತಿ.
ಬಿಸ್ಕಿಟ್ ಗಿಸ್ಕಿಟ್ ಅದಾವೇನು?
ಏನು ಇಲ್ಲ, ಇದನ್ನ ತಗೊಂಡ್ ಹೋಗಿ ನಿನ್ ಗೆಳೆಯಗಳ ಮಕ್ಕಕ್ ಕುಗ್ಗು.
ಏನಾರ ಅಡಿಗೆ ಮಾಡ, ನಿನ್ ಕಾಲ್ ಮುಗಿತೇನೆ. ಹಂಗ್ಯಾಕ್ ಮಾಡಾತಿ? ಮರ್ಯಾದೆ ಐತಿ, ಮರ್ಯಾದೆ ಹೋಕೇತ್. ನಾನು ಅವ್ರ ಮುಂದ್ ಮರ್ಯಾದೆ ಕಳ್ಯಾಕೆ ನಂದ.
ನಿನ್ ಮರ್ಯಾದ ತಗೊಂಡ್ ನಾ ಏನ್ ಮಾಡ್ಲಿ?
ನಾ ಹೇಳೇನ ಅವ್ರಿಗೆ, ನನ್ನ ಹೆಂಡತಿ ಮಸ್ತ್ ಮಸ್ತ್ ಅಡಿಗೆ ಮಾಡ್ತಾಳ ಅಂತ ಹೇಳೇನಿ, ಏನಾರ ಮಾಡುವಟ್ಟ.
ಹಳಸಿದನ್ನ ಐತಿ, ನಡಿತೈತಿ?
ಹಳಸಿದ್ದನ್ನ
ಅದ ಐತಿ.
ಒಗ್ಗರ್ಣಿ ಮಾಡ್ಬಿಡ ಅದನ್ನ, ಒಗ್ಗರ್ಣಿ ಹಾಕಿಬಿಡ ಅದನ್ನ.
ಆಯ್ತಾ, ಹೋಗ್ ಮಾಡ್ತೀನಿ.